dr soil ಹಾಕಿದರೆ ಒಳ್ಳೇದು ಬರ್ತದೆ ಅಂತ. ನನ್ನ ತೋಟ ಈಗ ನೋಡುವಾಗ ಒಳ್ಳೆಯದು ಕರೆಕ್ಟ್ ಬಂತಿದೆ. ಯಾಕೆಂದರೆ ಸಿರಿ ಅಂತ ಹೇಳ್ತಾರೆ, ಅದೆಲ್ಲ ಒಳ್ಳೆ ಉದ್ದಾಗಿ ಬಂದಿದೆ, ಹಿಂಗಾರೆಲ್ಲ ಉದ್ದುದ್ದುಂಟು. ನೀನು ಬೇಕಾದರೆ ಈಟೆ ಹಾಕು ಮಾರೆ, ನನಗೆ ಬೇಡ, ಬೇಕಾಗಿಲ್ಲ. ನನ್ನ ತೋಟಕ್ಕೆ ಬೇಕಾದದ್ದು ಒಂದೇ dr soil. ಯಾಕೆಂದರೆ ನನಗೆ ಒಳ್ಳೆಯದು ಇದು ಬಂದಿದೆ ರಿಸಲ್ಟ್. ನಾನು ನೋನೆ ಪೂಜಾರಿ ಅಂತ, ಆರಂಬೋಡಿ ಗ್ರಾಮ, ಒಕ್ಕಾಡಿಗೋಳಿ, ಬೆಳ್ತಂಗಡಿ ತಾಲೂಕು, ದಕ್ಷಿಣ ಕನ್ನಡ ಜಿಲ್ಲೆ. ನಾನು ಮೊದಲು ಇದು ತಾಳೆ ಮರ ಸೇಂದಿ ಎಲ್ಲ ತೆಗ್ತಾ ಇದ್ದೇನೆ. ಈಗ ತಾಳೆ ಮರ ಎಲ್ಲ ಬಿಟ್ಟಿದ್ದೇನೆ. ಬಿಟ್ಟು ಈಗ ಕೃಷಿಗೆ ಬಂದಿದ್ದೇನೆ. ನಾನು ಇಪ್ಪತ್ತೈದು ವರ್ಷ ಆಯಿತು ಈ ಸಸಿ ಎಲ್ಲ ನೆಟ್ಟು. ಇದೆಲ್ಲ ಇದು ಮತ್ತೆ ನೆಟ್ಟದ್ದು, ಅದು ಮೊದಲು ನೆಟ್ಟಿದ್ದೇನೆ. ಆದರೆ ಇಪ್ಪತ್ತೈದು ವರ್ಷದಿಂದ ನಾನು ಗೌರ್ಮೆಂಟ್ ಈಟ್ ಹಾಕುತ್ತಾ ಹಾಕ್ತಾ ಇದ್ದೇನೆ. ಆಗುವಾಗ ನನಗೆ ಏನೆಂದರೆ ಇದು ಹಿಂಗಾರೆಲ್ಲ ಸಂದು ಬಂತು, ಮತ್ತು ನಲ್ಲಿ ಎಲ್ಲ ನಿಲ್ಲುವುದಿಲ್ಲ, ಎಲ್ಲಿ ಸಣ್ಣ ಸಣ್ಣ ಅಡಿಕೆ ಎಲ್ಲ ಎಲ್ಲ ಬೀಳ್ತಾ ಇತ್ತು. ಮತ್ತು ಸಸಿ ಎಲ್ಲ ಗಿಡ್ಡ ಗಿಡ್ಡ ಬಂತಾ ಇತ್ತು. ಈಗ ಕರೆಕ್ಟ್ ಬಂದಿದೆ. ನಮ್ಮವರೇ ಆದ ಸತೀಶಣ್ಣ ಹೇಳಿದರು, ಈ dr soil ಹಾಕಿದರೆ ಒಳ್ಳೇದು ಬರ್ತದೆ ಅಂತ. ಅದು ಸಾಧಾರಣ ಒಂದು ಗೌರ್ಮೆಂಟ್ ಇಟ್ಟು ಹಾಕಿ ಒಂದು ಇಪ್ಪತ್ತು ಇಪ್ಪತ್ತು ವರ್ಷ ಇಪ್ಪತ್ತು ಇಪ್ಪತ್ತ ಮೂರು ವರ್ಷ ಆಯಿತು. ಅದು ಆದ ನಂತರ ಈ ಈಗ ಒಂದು ಒಂದೂವರೆ ವರ್ಷ ಆಯಿತು ಅಷ್ಟೇ ಈ dr soil ಹಾಕಿ ಅಂತ. dr soil ಹಾಕಿ ನನಗೆ ನನ್ನ ತೋಟ ಈಗ ನೋಡುವಾಗ ಒಳ್ಳೆಯದು ಕರೆಕ್ಟ್ ಬಂತಿದೆ. ಯಾಕೆಂದರೆ ಸಿರಿ ಅಂತ ಹೇಳ್ತಾರೆ, ಅದೆಲ್ಲ ಒಳ್ಳೆ ಉದ್ದಾಗಿ ಬಂದಿದೆ, ಹಿಂಗಾರೆಲ್ಲ ಉದ್ದುದ್ದುಂಟು. ಯಾ ನಾನು ಕಷ್ಟಪಟ್ಟಿದ್ದಕ್ಕೆ ಒಳ್ಳೆ ಸಾರ್ಥಕ ಆಗಿದೆ. ಕೆಮಿಕಲ್ ಒಂದು ಬಿಟ್ಟು ಇದು dr soil ಹಾಕಿ ಎಲ್ಲರೂ ಒಳ್ಳೇದಾಗ್ತಾರೆ. ನಾನು ಒಳ್ಳೇದಾಗ ಆಗಬೇಕು, ಎಲ್ಲರೂ ಒಳ್ಳೇದಾಗಬೇಕು. ನನ್ನ ಮಟ್ಟಿಗೆ dr soil ನಂಬರ್ ಒನ್ ಆಗಿದೆ ಈಗ. ನನಗೆ ಈಗ ನನಗೆ ನಿನ್ನ ಕೆಮಿಕಲ್ ಬೇಡ. ಯಾಕೆಂದರೆ ನಾನು ಇದು ಹಾಕಿದ ನಂತರ ನನಗೆ ಅಡಿಕೆ ಎಲ್ಲ ಕ್ವಾಲಿಟಿ ಎಲ್ಲ ಒಳ್ಳೇದು ಬಂದಿದೆ. ಅಂಗಡಿಯವರು ಹೇಳ್ತಾರೆ, ನಿಮ್ಮ ಅಡಿಕೆ ಹೇಗೆ ಮಾರ್ಯಾರೆ ಇಷ್ಟು ದೊಡ್ಡದಾಗಿದೆ, ಹಾಗೆ ಹಾಗೆ ಆಗಿರುವಾಗ ನಮಗೆ ಇದು ಯಾಕೆ ಕೆಮಿಕಲ್, ಇದು ಕೆಮಿಕಲ್ ಬೇಕಾ, ಈ dr soil ನಮಗೆ ಸಾಕು. ಹಾಗೆ ಇದ್ದೇನೆ. ನೀನು ಬೇಕಾದರೆ ಈಟೆ ಹಾಕು ಮಾರೆ, ನನಗೆ ಬೇಡ, ಬೇಕಾಗಿಲ್ಲ. ನನ್ನ ತೋಟಕ್ಕೆ ಬೇಕಾದದ್ದು ಒಂದೇ dr soil. ಯಾಕೆಂದರೆ ನನಗೆ ಒಳ್ಳೆಯದು ಇದು ಬಂದಿದೆ ರಿಸಲ್ಟ್. ನಾನು ಕೆಮಿಕಲ್ ಈಟ್ ಹಾಕುವಾಗ ನಮ್ಮ ಸಸಿಯ ಎಲ್ಲ ಎಲ್ಲ ಸಸಿಗಳು ನೋಡಲಿಕ್ಕೆ ಆಗ ಆಗುತ್ತಾ ಇಲ್ಲ ಇಲ್ಲ. ಈಗ ನಾನು dr soil ಹಾಕಿದ ನಂತರ ನೋಡಲಿಕ್ಕೆ ನನಗೆ ಎಷ್ಟು ಖುಷಿ ಆಗ್ತದೆ ಅಂದರೆ ಅಷ್ಟು ಖುಷಿ ಆಗ್ತದೆ. ಯಾಕೆಂದರೆ ಹಸಿರು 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 ಎಲ್ಲ ನೋಡುವಾಗ ತುಂಬ ಸಂತೋಷ ಆಗ್ತದೆ. ಆದರೆ ಈ dr soil ಹಾಕಿದ ನಂತರ ಎಳೆಚುಕ್ಕಿ ರೋಗ ಎಲ್ಲ ತುಂಬ ಕಡಿಮೆ ಆಗಿದೆ. ಈಗ ಈ dr soil ಮಾ ಹಾಕಿ ಹಾಕಿದ ನಂತರ ಒಳ್ಳೆ ಸ್ಮೂತ್ ಸ್ಪಂಜಿಯಾಗಿ ಆಗ್ತಾ ಉಂಟು. ಅದಕ್ಕಾಗಿ ನನಗೆ ಖುಷಿ ಅಂದರೆ ಅದೇ, ಸಸಿಯ ಬುಡದಲ್ಲಿ ಇದು ಕೈಯಲ್ಲಿ ಎಲ್ಲ ಇದು ಮಾಡುವಾಗ ಸಣ್ಣ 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 ಬೇರುಗಳೆಲ್ಲ ಸಣ್ಣ ಸಣ್ಣ ಬೇರುಗಳೆಲ್ಲ ಫುಲ್ ಸುತ್ತ ಬರುವಾಗ ಅದು ನೋಡುವಾಗಲೇ ಸ ತುಂಬ ಚೆನ್ನಾಗ್ತಾ ಇದೆ ಡಾಕ್ಟರ್ ಸಾಯಿಲಲ್ಲಿ.